ಹಿರೇಮಲ್ಲಾಪುರ ಗ್ರಾಮದಲ್ಲಿ ಕೃಷಿ ಚಟುವಟಿಕೆಗೆ ಜಮೀನು ಪಡೆದು ಏಥೆಲಾನ್ ಕಂಪನಿಗೆ ಮೋಸದಿಂದ ಪಡೆದಿದ್ದಕ್ಕೆ ಗದಗನಲ್ಲಿ 12ರಂದು ಹೋರಾಟ, ಚಂದ್ರಕಾಂತ್ ಚವನ್ ಹೇಳಿಕೆ. ಎಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಸುಮಾರು ನೂರಾರು ಕುಟುಂಬಗಳಿಂದ ಈ ಗ್ರಾಮದಲ್ಲಿ ಈ ಹಿಂದೆ ಕೃಷಿ ಚಟುವಟಿಕೆ ಮಾಡುತ್ತೇವೆ ಎಂದು ರೈತರಿಂದ ಜಮೀನು ಪಡೆದು ಈಗ ಈಥೆಲಾನ್ ಕಂಪನಿಗೆ ನೀಡಿದೆ. ಇದರಿಂದ ಅಲ್ಲಿರುವ ಕುಟುಂಬಗಳಿಗೆ ಆ ಕಂಪನಿಯಿಂದ ಹೊರಗಡೆ ಬಂದ ತ್ಯಾಜ್ಯ ಅಲ್ಲಿರುವ ಹಳ್ಳ ಅಥವಾ ಜಮೀನಿಗೆ ಬಿಡುವುದರಿಂದ ಸಾರ್ವಜನಿಕರಿಗೆ ರೋಗ ರುಜಿನ ಆಗಿರಬಹುದು, ಬೇರೆ ಬೇರೆ ತೊಂದರೆಗಳು ಆಗಬಹುದು. ಹಾಗೂ ಅಲ್ಲಿಯ ಕೆರೆಯನ್ನು ಮುಚ್ಚಿ ಕಾಂಪೌಂಡ್ ಹಾಕುತ್ತಿದ್ದಾರೆ. ನೂರಾರು ವರ್ಷಗಳಿಂದ ಜಾನುವಾರುಗಳು ಆಶ್ರಯಿಸಿವೆ, ಅದು ನಿಲ್ಲುತ್ತದೆ. ಹಾಗಾಗಿ ಗದಗ ನಗರದ ಮುಳಗುಂದ ನಾಕಾದಿಂದ ಡಿಸಿ ಆಫೀಸ್ವರೆಗೆ ದಿನಾಂಕ 12/9/2025ರಂದು ಹೋರಾಟಕ್ಕೆ ತೀರ್ಮಾನ ಮಾಡಲಾಗಿದೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ ಜೊತೆ ಅಶೋಕ ಹುಗಾರ, ಗದಗ.
ಖರೀದಿಸಿದಲ್ಲದೆ ಜೊತೆಗೆ ಇವರು ಮುಂದೆ ಕಂಪನಿಯನ್ನ ಸ್ಥಾಪಿಸೋಲಿಂತ ಅಲ್ಲೇ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತವೆ. ಏನಂತಂದ್ರೆ, ಈಗಾಗಲೇ ಅವರು ಮೊಲಾಸಸ್ ಅನ್ನ ತಗೊಂಡು ಏನು ಇಥೆನಾಲ್ ಅನ್ನ ಪ್ರಾರಂಭ ಮಾಡ್ತಾರ, ಈ ಇಥೆನಾಲ್ ಮಾಡೋದ್ರಿಂದ ಸರ್ಕಾರಕ್ಕೆ ಯಾವ ತರ ಅಂತಂದ್ರೆ ಒಂದು ಸಾರ್ವಜನಿಕ ಸೇವೆ ತರ ಒಂದು ಬಣ್ಣುಸಲಿಂದ, ಆದ್ರೆ ಅಲ್ಲಿ ನಿಜವಾಗ್ಲೂ ಇರೋರಿಗೆ ಆಗುವಂತ ತೊಂದರೆಗಳು ಏನ್ ಸಮಸ್ಯೆಪ್ಪ ಅಂತಂದ್ರೆ, ಅಲ್ಲಿ ಆ ಹೊರಗಡೆಯಿಂದ ಏನ್ ಬರುವಂತ ತ್ಯಾಜ್ಯ, ಆ ತ್ಯಾಜ್ಯವನ್ನ ಅವರು ನೇರವಾಗಿ ನೀರಿಗಾದ್ರೂ ಬಿಡ್ಬೇಕು ಅಥವಾ ಭೂಮಿಗಾದ್ರೂ ಬಿಡ್ಬೇಕು. ನೀರಿಗೆ ಬಿಟ್ರು ಜನರಿಗೆ ತೊಂದರೆ ಆಗತ್ತ, ಭೂಮಿಗಳಿಗೆ ಬಿಟ್ಟರು ಜನರಿಗೆ ತೊಂದರೆ ಆಗತ್ತ. ಹಾಗಾಗಿ ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಏನಂತಂದ್ರೆ, ಅಲ್ಲಿ ಏನು ಸಾರ್ವಜನಿಕರಿಗೆ ನೂರಾರು ಇಲ್ಲ ಸಾವಿರಾರು ಕುಟುಂಬಗಳಿಗೆ ತೊಂದರೆ ಆಗತ್ತ, ಈ ತೊಂದರೆಗೆ ಸರ್ಕಾರದ ಅಧಿಕಾರಿಗಳಿಗೆ ಗಮನಕ್ಕೆ ತರಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ. ಜೊತೆಗೆ ನೋಡಿ, ಇವತ್ತಿಗೆ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಸರ್ಕಾರದ ಒಂದು ಆದೇಶ ಇದೆ. ಏನಂತಂದ್ರೆ ಯಾವುದೇ ಕೆರೆಗಳನ್ನ ಮುಚ್ಚಬಾರದು ಅಂತೇಳಿ. ಈ ಗ್ರಾಮದಲ್ಲಿ ಸ್ಪಷ್ಟವಾಗಿ ಇಲ್ಲೇ 2 ಎಕರೆ 27 ಗುಂಟೆ ಕೆರೆ ಐತಿ. ಇದು ಸರ್ಕಾರಿ ದಾಖಲಾತಿನೇ. ಇಲ್ಲೇ ಈ ಒಂದು ಕೆರೆಯನ್ನ ಸಂಪೂರ್ಣವಾಗಿ ಈ ಕಂಪನಿಯವರು ಮುಚ್ಚಿ ಇಲ್ಲಿ ಸರ್ಕಾರಿ ಆದೇಶವನ್ನು ಉಲ್ಲಂಘನೆ ಮಾಡ್ತಿದ್ದಾರ, ಜೊತೆಗೆ ಸಾರ್ವಜನಿಕರಿಗೂ ತೊಂದರೆ ಕೊಡ್ಲಿಕ್ಕತ್ತಾರ. ಈ ಕೆರೆ ಮುಚ್ಚುವುದರಿಂದ ಸುತ್ತಮುತ್ತಲಿನ ಗ್ರಾಮಗಳಿಗೆ ಕುಡಿಯೋ ನೀರಿನ ಅಭಾವ ಆಗುತ್ತೆ, ಜಾನುವಾರುಗಳಿಗೆ ಸಮಸ್ಯೆ ಆಗುತ್ತೆ, ಸಾರ್ವಜನಿಕರಿಗೂ ತೊಂದರೆ ಆಗುತ್ತೆ. ಬಹು ಮುಖ್ಯವಾಗಿ ಏನು ನಾವು ರೈತಾಪಿ ವರ್ಗದ ಜನ, ಕೃಷಿಗೂ ಸಮಸ್ಯೆ ಆಗುತ್ತೆ. ಹಾಗಾಗಿ ಇದು ಈ ಕೆರೆಗಳನ್ನ ಮುಚ್ಚಬಾರ್ದು ಅಂತೇಳಿ ಈಗಾಗಲೇ ಸರ್ಕಾರಿ ಆದೇಶ ಕೂಡ ಇದೆ, ಯಾವುದೇ ಕಾರಣಕ್ಕೂ ಯಾವ ಕೆರೆಗಳನ್ನು ಮುಚ್ಚಬಾರ್ದು ಅಂತೇಳಿ.
ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರದಿಂದ 2018ರಲ್ಲಿ ಒಂದು ಆದೇಶ ಇದೆ, ಯಾವುದೇ ಕಾರಣಕ್ಕೂ ಯಾವುದೇ ಕೆರೆಗಳನ್ನು ಮುಚ್ಚಬಾರದು ಅಂತ ಹೇಳಿ. ಆದರೂ ಕಂಪನಿಯವರು ದುಂಡಾವರ್ತನೆಯಿಂದ ಈ ಒಂದು ಕೆರೆಯನ್ನು ಮುಚ್ಚಿದ್ದಾರೆ. ಮತ್ತೆ ಏನಪ್ಪಾ ಅಂತಂದ್ರೆ ಅಲ್ಲಿರಂತ ಅಧಿಕಾರಿ.